ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆಯ ಪಬ್ಲಿಕ್ ವಾಯ್ಸ್ ಸುದ್ದಿಗೆ ಸ್ವಾಗತ. ಯಾವುದೇ ಘಟನೆ ನಡೆಯಲಿ, ಯಾವುದೇ ಪ್ರಕರಣಗಳು ನಡೆಯಲಿ, ಮೊದಲು ಪೊಲೀಸ್ ಇಲಾಖೆಗೆ ಸಹಕಾರ ಆಗುವುದೇ ಸಿಸಿ ಕ್ಯಾಮೆರಾಗಳ ದೃಶ್ಯಾವಳಿಗಳು. ಅನೇಕ ಪ್ರಕರಣಗಳು ಪೊಲೀಸ್ ಇಲಾಖೆ ಸಿಸಿ ಕ್ಯಾಮೆರಾ ಮೂಲಕ ಕಾರ್ಯಾಚರಣೆ ನಡೆಸಿರುವ ಸುದ್ದಿಗಳು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರ ವ್ಯಾಪ್ತಿಯೇ ದೊಡ್ಡದಾಗಿ ಬೆಳೆದಿದ್ದು, ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಾಗರ ನಗರ ವ್ಯಾಪ್ತಿಯಲ್ಲಿ ಸಂಚರಿಸುತ್ತಿದೆ. ಈಗಾಗಲೇ ಪೊಲೀಸ್ ಇಲಾಖೆ ಅನೇಕ ಕಡೆ ಟ್ರಾಫಿಕ್ ಸಮಸ್ಯೆಯನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಕಳೆದ ಎರಡು ವರ್ಷಗಳ ಹಿಂದೆ ಸಾಗರ ನಗರ ವ್ಯಾಪ್ತಿಯಲ್ಲಿ ಒಟ್ಟು ಐವತ್ತು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿತ್ತು. ಈ ಕ್ಯಾಮೆರಾಗಳಲ್ಲಿ ಕೇವಲ ಹತ್ತೊಂಬತ್ತು ಕ್ಯಾಮೆರಾಗಳು ಕಾರ್ಯನಿರ್ವಹಿಸುತ್ತಿರುವುದರಿಂದ ಪೊಲೀಸ್ ಇಲಾಖೆಗೆ ತುಂಬಾ ತೊಂದರೆ ಉಂಟಾಗುತ್ತಿದೆ. ಸಾಗರ ಗ್ರಾಮಾಂತರ ಹಾಗೂ ಪೇಟೆ ಪೊಲೀಸರು ಅನೇಕ ಪ್ರಕರಣಗಳು ಸಿಸಿ ಕ್ಯಾಮೆರಾಗಳ ಮೂಲಕ ಬಗೆಹರಿಸಿರುವುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಮುಖ್ಯವಾಗಿ ಅಗ್ರಹಾರ ವೃತ್ತ, ನೆಹರು ಮೈದಾನ, ರಾಮನಗರ, ರಾಮನಗರ ಬಸ್ ನಿಲ್ದಾಣ, ಲೋಹಿಯಾ ನಗರ ವ್ಯಾಪ್ತಿಯ ಸಿಸಿ ಕ್ಯಾಮೆರಾ ಕೆಲಸ ಮಾಡದೆ ನೋ ನೆಟ್ವರ್ಕ್ ಸಿಗ್ನಲ್ ತೋರಿಸುತ್ತಿರುವುದು ವಿಪರ್ಯಾಸವೇ ಅನ್ನಬಹುದು. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಬಂದ್ ಆಗಿರುವ ಉಳಿದ ಸಿಸಿ ಕ್ಯಾಮೆರಾಗಳನ್ನು ಸರಿಪಡಿಸಿ ಪೊಲೀಸ್ ಇಲಾಖೆಗೆ ಸಹಕರಿಸುವಂತೆ ಸಾರ್ವಜನಿಕರು ಸುದ್ದಿಮನೆ ಡಿಜಿಟಲ್ ಮೂಲಕ ಮನವಿ ಮಾಡಿಕೊಂಡಿದ್ದು ಹೀಗೆ.
ಸಾಗರ ಟೌನ್ ವ್ಯಾಪ್ತಿಯಲ್ಲಿ ಐವತ್ತು ಕ್ಯಾಮ್ರಾಗಳು ಚಾಲ್ತಿಯಲ್ಲಿತ್ತು. ಆದ್ರೆ ಈಗ ಕೇವಲ ಹತ್ತೊಂಬತ್ತು ಕ್ಯಾಮ್ರಾಗಳು ಕಾರ್ಯಗತವಾಗಿ ನಡೀತಾ ಇದೆ. ಆದ್ರೆ ಇನ್ನು ಉಳಿದ ಕ್ಯಾಮ್ರಾಗಳು ಕೆಲಸವನ್ನ ಮಾಡ್ತಾ ಇಲ್ಲ. ಇದರಿಂದ ಏನಾಗುತ್ತೆ ಅಂದ್ರೆ, ಆ ನ- ಪ್ರತಿಯೊಂದು ಸ್ಥಳೀಯವಾಗಿ ನಡೆದಂತ ಘಟನೆಗಳು, ಅನಾಹುತಗಳು ಆ ನ ಕಂಡುಹಿಡಿಯೋದಕ್ಕೆ ಪೊಲೀಸರಿಗೆ ಸಹಾಯ ಆಗುತ್ತೆ ಕ್ಯಾಮ್ರಾ ಚಾಲ್ತಿಯಲ್ಲಿದ್ರೆ. ಆದ್ರೆ ಇದು ನಡೀತಾ ಇಲ್ಲ. ಇದರಿಂದ ಅಪರಾಧಿಗಳನ್ನಾಗ್ಲಿ ಅನಾಹುತ ಘಟನೆಗಳ ಬಗ್ಗೆ ಸರಿಯಾದ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕೆ ಪೊಲೀಸ್ ಇಲಾಖೆಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಆದ್ರಿಂದ ಈಗ ರೀಟೆಂಡರ್ ಕರೆದಿದ್ದಾರೆ ಅಂತ ನಗರಸಭೆಯಿಂದ ಅಂತ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಶೀ- ಶೀ- ಶೀಘ್ರವಾಗಿ ನಮ್ಮ ನಗರಸಭೆಯ ಅಧ್ಯಕ್ಷ ಆಗಿರ್ತಕ್ಕಂಥ, ಉಪ ವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಯತೀಶ್ ಸರ್ ಅವರು ಮತ್ತು ಕಾರ್ಯದರ್ಶಿ ಅವರಾಗಿರ್ತಕ್ಕಂಥ ನಾಗಪ್ಪನವರು ಕೂಡಲೇ ಗಮನ ಹರಿಸಿ ಪೊಲೀಸ್ ಇಲಾಖೆಗೆ ಸಹಕಾರವನ್ನ ನೀಡಬೇಕು, ಅನಾಹುತಗಳನ್ನ ತಪ್ಪಿಸ್ಲಿಕ್ಕೆ ಅಂತ ಈ ಮೂಲಕ ನಾನು ಮನವಿಯನ್ನ ಮಾಡ್ಕೊಳ್ತೇನೆ.
ಸಾಗರ ಸಿಟಿ ಬರೀ ದೊಡ್ಡದಾಗಿ ಬೆಳೆದಿದೆ. ಈ ಒಂದು ಈ ಒಂದು ದೊಡ್ಡದಾಗಿ ಬೆಳೆದ್ರಿಂದ ಎಲ್ಲ ಸರ್ಕಲಿಗೂ ಕೂಡ ಕ್ಯಾಮ್ರಾಗಳನ್ನ ಅಳವಡಿಸಿದ್ದಾರೆ. ಅದರಲ್ಲಿ ಒಟ್ಟು ಐವತ್ತು ಕ್ಯಾಮ್ರಾಗಳು ಸಾಗರ ಸರ್ಕಲ್ ಅಲ್ಲಿ ಎಲ್ಲ ಸರ್ಕಲ್ ಕೂಡ ಇದೆ. ಅದರಲ್ಲಿ ಅವತ್ತು ಕಾರ್ಯಗತ ಆಗ್ತಕ್ಕಂಥದ್ದು ಬೇರೆ ಹತ್ತೊಂಬತ್ತು ಸಿ ಸಿ ಕ್ಯಾಮ್ರಾಗಳು ಮಾತ್ರ ವರ್ಕ್ ಆಗ್ತದಾವೆ. ಇನ್ ಬಾಕಿ ಯಾವುದು ವರ್ಕ್ ಆಗ್ತಾ ಇಲ್ಲ. ಎಸ್ಪೆಷಲಿ ಇಲ್ಲಿ ನಮ್ಮ ನೆಹರು ಮೈದಾನ ಇರ್ಬೋದು, ರಾಮನಗರ ಇರ್ಬೋದು, ಈ ಕಡೆ ಲೋಯಾನಗರ ಇರ್ಬೋದು, ಇಲ್ಲಿರ್ತಕ್ಕಂಥ ಕ್ಯಾಮ್ರಾಗಳು ಎಲ್ಲೂ ಕೂಡ ವರ್ಕ್ ಆಗ್ತಾ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತಿದ್ದೀವಿ ಅಂದ್ರೆ, ಇವತ್ತು ಸಿ ಸಿ ಕ್ಯಾಮ್ರಾ ಇದ್ರೆ ಹಲವಾರು ಪ್ರಕರಣಗಳು ಭೇದಿಸ್ಲಿಕ್ಕೆ, ಪೊಲೀಸ್ನವರಿಗೆ ಭೇದಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಯಾಕಂದ್ರೆ ಇವತ್ತು ಹಿಟ್ ಅಂಡ್ ರನ್ ಕೇಸ್ ಇರ್ಬೋದು, ಇವತ್ತು ನೆಹರು ಫೀಲ್ಡ್ ಅಲ್ಲಿ ಅಲ್ಲಿ ಇವತ್ತು ಮಹಿಳಾ ಕಾಲೇಜ್ ಇದೆ. ಅವತ್ತು ನೋಡ್ತಾ ಇರ್ತೀವಿ ನಾವು, ಮಧ್ಯಾಹ್ನ ಕಾಲೇಜ್ ಬಿಡೋ ಟೈಮಲ್ಲಿ ಎಲ್ಲ ಈ ಹುಡುಗರು, ಕೆಲವು ಪುಡಾರಿಗಳು ಸುಮ್ನೆ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಾವ್ರು, ಮತ್ತೊಂದು ಮಾಡ್ತಾರೆ ಎಲ್ಲ ನೋಡ್ತಾ ಇರ್ತೇವೆ. ಹಾಗಾಗಿ ಅಲ್ಲಿ ಸಿ ಸಿ ಕ್ಯಾಮ್ರಾ ವರ್ಕ್ ಆಗ್ತಾ ಇದ್ರೆ ಯಾರು ಏನ್ ನಡೀತಾ ಇದೆ, ಎಲ್ಲಿ ಘಟನೆಗಳು, ಯಾವ ಘಟನೆ ಏನ್ ನಡೀತಾ ಇದೆ ಅನ್ನೋದು ತಕ್ಷಣ ಪೊಲೀಸ್ನವರಿಗೆ ಟ್ರೈಸ್ ಔಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದಲ್ಲದೆ ಕೆಲವೊಂದು ಸರ್ಕಲ್ ಅಲ್ಲಿ ಆಕ್ಸಿಡೆಂಟ್ಗಳು ತುಂಬಾ ಆಗ್ತದವೆ, ಅದನ್ನೆಲ್ಲ ಭೇದಿಸ್ಲಿಕ್ಕೆ ಪೊಲೀಸ್ನವರಿಗೆ ಭಾರಿ ಅನುಕೂಲ ಆಗ್ತದೆ. ಬೇಗ, ಯಾಕಂದ್ರೆ ಆಡಳಿತಾಧಿಕಾರಿಗಳಂತಹ ಎ ಸಿ ಅವರು ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಟೆಂಡರ್ನ ಕರೆದ್ಬಿಟ್ಟು ಆ ಒಂದು ಏನು ಆ ವರ್ಕ್ ಆಗ್ತಾ ಇಲ್ವೋ ಸಿ ಸಿ ಕ್ಯಾಮ್ರಾಗಳು ಅದನ್ನೆಲ್ಲ ತೆಗೆದ್ಬಿಟ್ಟು ರೀಪ್ಲೇಸ್ಮೆಂಟ್ ಮಾಡ್ಬೇಕು ಅಂತ ಹೇಳಿ ಸಾರ್ವಜನಿಕ ಪರವಾಗಿ ಅನುಕೂಲ ಆಗೋ ರೀತಿಯಲ್ಲಿ ನಾವು ಇವತ್ತು ಮನವಿ ಮಾಡ್ಕೊಳ್ತಾ ಇದ್ದೇವೆ.